ನಮ್ಮ ಸಾಲಗಾರರ ಸಹಕಾರ ಸಂಘದ ಬಗ್ಗೆ.
ಆಕ್ಚುಲಿ ಹೇಳೋದೇನಿಲ್ಲ, ಎಲ್ಲಾರು ಹೇಳ್ಬಿಟ್ಟಿದ್ದಾರೆ ತುಂಬಾ ತುಂಬಾ. ಬಟ್ ಆದ್ರೂ ಹೇಳಲೇಬೇಕು. ಯಾಕೆ ಅದಕ್ಕೆ ಸ್ಟೇಜ್ ಬಂತ ನಿಲ್ಸಿದ್ದಾರೆ ನನ್ನನ್ನ. ಈ ಸಾಲಗಾರ ಸಹಕಾರ ಸಂಘ ಇದ್ ಕೇಳಿದಾಗ್ಲೇ ನಂಗೆ ಒಂಥರ ಫೀಲ್ ಆಯ್ತು. ಇದೇನಪ್ಪ, ನಾನೂ ಸಾಲ ಮಾಡಿದೀನಿ, ಎಲ್ರೂ ಸಾಲ ಮಾಡಿದ್. ನನ್ ಪ್ರಕಾರ ಜಗತ್ತಲ್ಲಿ ನಾನು ಸಾಲ ಮಾಡಿಲ್ಲ ಅಂತ ಹೇಳೋರು ಸುಳ್ರು ಅಂತ ನಾನ್ ಭಾವಿಸ್ತೀನಿ. ಯಾಕಂತ ಅಂದ್ರೆ ನಾವು ಒಬ್ರ ಹತ್ರ 1,000 ರೂಪಾಯಿ ಇಸ್ಕೊಂಡಿರ್ತೀವಿ, ಇವತ್ತು ನಾಳೆ ಫೋನ್ ಪೇ ಮಾಡ್ತೀವಿ ಅಂದ್ರೆ ಅದು ಕೂಡ ಸಾಲನೇ, ಆಯ್ತಾ? ನಾವು ಕೈಯಲ್ಲಿ ದುಡ್ಡು ಕೊಟ್ಟು ದುಡ್ಡು ಇಸ್ಕೊಡೋದು ಅದು ಸಾಲ ಅಲ್ಲ, ಎಲ್ಲದೂ ಸಾಲನೇ. ಮತ್ತೆ ಸಾಂಗ್ ಅಲ್ಲಿ ಒಂದು ಲೈನ್, ವಾರದ ಬಡ್ಡಿ, ಚಕ್ರದ ಬಡ್ಡಿ, ಮೀಟರ್ ಬಡ್ಡಿ, ಇದನ್ ಕೇಳಿ ನಿಜವಾಗ್ಲೂ ನನಗೆ ಅನಿಸ್ತು, ನಾನು ಕೂಡ ಚಕ್ರದ ಬಡ್ಡಿ, ವಾರದ ಬಡ್ಡಿ ಇದ್ರಲ್ಲಿ ತಗೊಂಡಿದ್ದೀನಿ. ಸೊ ಹಾಗಾಗಿ ನಾನು ಸಾಲ ಮಾಡಿದೀನಿ ಅಂತ ಕೂಡ ಹೇಳಿದೀನಿ. ಏನೋ ಒಂದು ಟೀಮ್ ಎಲ್ಲರಿಗೂ ಆಲ್ the best ಈ ಒಂದು ಟೀಮ್ಗೆ. ಅಂಡ್ ಇಲ್ಲಿ ಬಂದಿರುವಂತಹ ಮಾಧ್ಯಮದವ್ರಿಗೆ ತುಂಬ ಹೃದಯ ಧನ್ಯವಾದಗಳು. ಎಷ್ಟಾಗುತ್ತೋ ಅಷ್ಟು ಸಪೋರ್ಟ್ ಮಾಡಿ ಈ ಒಂದು ಮೂವಿ ಟೀಮ್ಗೆ. ನನ್ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ನಾನು ಸಪೋರ್ಟ್ ಮಾಡ್ತೀನಿ. Once again all the best ಸಾಲಗಾರರ ಸಹಕಾರ ಸಂಘ ಟೀಮ್ಗೆ. Thank you so much ನನ್ನ ಇಲ್ಲಿ ಕರೆದಿದ್ದಕ್ಕೆ. ಸ್ಪೆಷಲ್ thanks to ಲೋಕಿಯಾ ಅಣ್ಣ. Thank you so much.
Thank you. Ganga.